ಅಂದ್ರೆ ಒಂದು ರೀತಿ ಬಡವರಿಗೆ ತೊಂದರೆ ಕೊಡ್ತಕ್ಕಂತ ಕೆಲಸ ನಿರಂತರವಾಗಿ ಸಿದ್ದರಾಮಯ್ಯವರು ಇವ್ರ ಸರ್ಕಾರ ಮಾಡ್ಕೊಂಡು ಬರ್ತಾ ಇದೆ ಇದು ಏನು ತೀರ್ಮಾನಗಳನ್ನ ಕೈಗೊಳ್ತಾ ಇದ್ದಾರೆ ರಾಜ್ಯ ಸರ್ಕಾರ ಕಳೆದ ಒಂದು ಮುಕ್ಕಾಲು ವರ್ಷದಲ್ಲಿ ಬಡವರ ಪರವಾಗಿ ಚಿಂತನೆ ಮಾಡತಕ್ಕಂತ ಯಾವುದೇ ಒಂದು ಸರ್ಕಾರ ಯಾವುದೇ ಒಬ್ಬ ಮುಖ್ಯಮಂತ್ರಿ ಈ ರೀತಿ ಗದಪ್ರಹಾರವನ್ನ ಬಡವರ ಮೇಲೆ ಸೇಡು ತೀರ್ಸ ಬಡವರ ಮೇಲೆ ಸೇಡು ತೀರ್ಸ್ಕೊಳ್ಳೋ ಹಾಗೆ ಏನು ನಿರ್ಧಾರಗಳನ್ನ ಮಾಡ್ತಾ ಇದ್ದಾರೆ ಇದು ಅಕ್ಷಮ್ಯ ಅಪರಾಧ ಖಂಡಿತ ಆ ಬಡವರ ಶಾಪ ಈ ರಾಜ್ಯ ಸರ್ಕಾರಕ್ಕೆ ತಟ್ಟದೆ ಬಿಡೋದಿಲ್ಲ ಅಂತಕ್ಕಂಥದ್ದು ಸ್ಪಷ್ಟ ಇವತ್ತು ಪಾಪ ಬಡವರು ಹೇಗೋ ಜೀವನ ಮಾಡ್ಕೊಂಡಿದ್ರು ಇವ್ರಿಗೇನು ಗ್ಯಾರಂಟಿ ಕೊಡಿ ಮತ್ತೊಂದು ಕೊಡಿ ಅಂತೇಳಿ ಯಾರು ಕೂಡ ಹೇಳಿರಲಿಲ್ಲ ಅಧಿಕಾರದ ಒಂದು ಹಪಾಹಪಿ ಹೇಗಾದ್ರೂ ಮಾಡಿ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರಬೇಕು ಅನ್ನುವ ಒಂದು ಹುನ್ನಾರ ಏನಿತ್ತು ಭಾರತೀಯ ಜನತಾ ಪಾರ್ಟಿ ಅಂದ್ರೆ ಸರ್ಕಾರದ ಮೇಲೆ ನಲ್ವತ್ತು ಪರ್ಸೆಂಟ್ ಆರೋಪವನ್ನ ಮಾಡಿದ್ರು ಪದೇ ಪದೇ ಒಂದು ಸುಳ್ಳನ್ನ ನೂರು ಬಾರಿ ಹೇಳಿ ಜನರನ್ನ ಅಡ್ಡದಾರಿಗೆ ತೆಗೆದುಕೊಂಡು ಹೋಗ್ತಕ್ಕಂತ ಕೆಲಸವನ್ನ ಮಾಡಿದ್ರು ಮತ್ತೊಂದು ಕಡೆ ತಮ್ಮ ಗ್ಯಾರಂಟಿಗಳು ಪಾಪ ಬಡವರು ಯಾರು ಕೂಡ ಕೇಳಿರ್ಲಿಲ್ಲ ಇವರೇ ಗ್ಯಾರಂಟಿಗಳ ಭರವಸೆಯನ್ನ ಕೊಟ್ಟು ಈಗ ಪರದಾಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳು ಅದೇಗೂ ಬಜೆಟ್ ಅನ್ನ ಮಂಡನೆ ಮಾಡಿರ್ತಕ್ಕಂಥ ಒಬ್ಬ ಅಂಬೋಯ್ ಮುಖ್ಯಮಂತ್ರಿಗಳು ತಾವು ಕೊಟ್ಟಂತ ಭರವಸೆಗಳನ್ನ ಈಡೇರಿಸೋದಕ್ಕೆ ಸಾಧ್ಯ ಆಗ್ದೇನೆ ಕಾಂಗ್ರೆಸ್ ಪಕ್ಷ ಯಾವ ಭರವಸೆಗಳನ್ನ ಕೊಟ್ಟಿದ್ರು ಗ್ಯಾರಂಟಿಗಳ ಮುಖೇನ ಅದಕ್ಕೆ ಹಣವನ್ನ ಕ್ರೋಢೀಕರಿಸೋದಕ್ಕೆ ಸಾಧ್ಯ ಆಗದೇನೆ ಇವತ್ತು ಸಿದ್ದರಾಮಯ್ಯವ್ರು ಪರದಾಡ್ತಾ ಇದ್ದಾರೆ ಒಂದು ಒಂದು ಒಂದೇ ಕಲ್ಲಿಗೆ ಎರಡು ಹಕ್ಕಿ ಹಕ್ಕಿಯನ್ನ ಹೊಡಿತಕ್ಕಂತ ಕೆಲಸ ಆ ರೀತಿ ತೀರ್ಮಾನಗಳನ್ನ ಇವತ್ತು ಸಿದ್ದರಾಮಯ್ಯವ್ರು ತೆಗೆದುಕೊಳ್ತಾ ಇದ್ದಾರೆ ಒಂದೇ ಕಲ್ಲಿಗೆ ಎರಡು ಹಕ್ಕಿಗಳನ್ನ ಹೊಡಿತಕ್ಕಂತ ಕೆಲಸ ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಕ್ಲಾಸಿಕ್ ಎಕ್ಸಾಂಪಲ್ ಹೇಳ್ತೇನೆ ಬಿಪಿಎಲ್ ಕಾರ್ಡ್ ನಾನು ನಿನ್ನೆ ದಿನ ಹುಬ್ಳಿಯಲ್ಲೂ ಕೂಡ ಹೇಳಿದ್ದೇನೆ ಬೆಳಗಾವಿಯಲ್ಲೂ ಕೂಡ ಹೇಳಿದ್ದೇನೆ ಬಿ ಪಿ ಎಲ್ ಕಾರ್ಡ್ ಏನು ರಾಜ್ಯದಲ್ಲಿ ಇವತ್ತು ಕಡ ಬಡವರು ಉಪಯೋಗಿಸ್ತಕ್ಕಂಥ ಬಿ ಪಿ ಎಲ್ ಕಾರ್ಡ್ ಯಾರು ಅನರ್ಹರಿದ್ದಾರೆ ಅದನ್ನ ಕಡಿತಗೊಳಿಸ್ತಕ್ಕಂಥದ್ದು ಯಾರು ಕೂಡ ವಿರೋಧ ಮಾಡೋದಕ್ಕೆ ಸಾಧ್ಯ ಇಲ್ಲ ಸರ್ಕಾರದ ಹಣ ದುರುಪಯೋಗ ಆಗಬಾರ್ದು ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಆ ಸವಲತ್ತುಗಳು ತಲುಪಬೇಕು ಅನ್ನೋ ಸದುದ್ದೇಶ್ ಕೇಂದ್ರ ಸರ್ಕಾರದ್ದು ಇದೆ ಆದ್ರೆ ರಾಜ್ಯ ಸರ್ಕಾರ ಏಕಾಏಕಿ ಯಾವ ಆಧಾರವನ್ನು ಇಟ್ಟುಕೊಳ್ದೇನೆ ಯಾವ ಮಾನದಂಡನೂ ಇಲ್ದೇನೆ ಯಾರು ಇನ್ಕಮ್ ಟ್ಯಾಕ್ಸ್ ಪೇರ್ಸ್ ಇದಾರೆ ಯಾರು ಪ್ಯಾನ್ ಕಾರ್ಡ್ ಹೋಲ್ಡರ್ಸ್ ಇದಾರೆ ಅನ್ಕೊಂಡು ಒಂದ್ ಕೋಣೆಯಲ್ಲಿ ಕುತ್ಕೊಂಡು ನಾಲ್ಕಾರ ಅಧಿಕಾರಿಗಳು ಇವತ್ತು ಹತ್ ಹತ್ತರಿಂದ ಇಪ್ಪತ್ತು ಲಕ್ಷ ಬಿ ಪಿ ಎಲ್ ಕಾರ್ಡ್ಗಳನ್ನ ಇವತ್ತು ವಜಾ ಮಾಡ್ತಾರೆ ಅಂತ ಹೇಳಿದ್ರೆ ಇದು ಬಡವರ ಪರ ಪರವಾಗಿರ್ತಕ್ಕಂತ ಸರ್ಕಾರ ಮಾಡತಕ್ಕಂಥ ಕೆಲಸ ಏನು ಸಿದ್ದರಾಮಯ್ಯ ಅವರು ಬಡವರ ಬಗ್ಗೆ ಇವತ್ತು ಉದ್ದುದ್ದ ಭಾಷಣ ಬಿಗಿತಾರೆ ಬಡವರ ಪರವಾಗಿ ನಿಜವಾಗ್ಲೂ ಕೂಡ ಕಾಳಜಿ ಇದ್ದಿದ್ರೆ ಈ ರೀತಿ ತೀರ್ಮಾನಗಳನ್ನ ಬಿ ಪಿ ಎಲ್ ಕಟ್ ಮಾಡೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ ಯಾಕೆ ಬಿ ಪಿ ಎಲ್ ಕಾರ್ಡ್ ಅನ್ನ ಏಕಾಏಕಿ ಹೊತ್ತು ತಗತಕ್ಕಂತ ಕೆಲಸ ಮಾಡ್ತಾ ಇದ್ದಾರೆ ಇದರಲ್ಲಿ ಎರಡು ಲಾಭ ಇದೆ ರಾಜ್ಯ ಸರ್ಕಾರಕ್ಕೆ ಬಿ ಪಿ ಎಲ್ ಕಾರ್ಡ್ ಗೆ ಕತ್ರಿ ಹಾಕಿದ್ರೆ ಇಪ್ಪತ್ತು ಲಕ್ಷ ಬಿ ಪಿ ಎಲ್ ಕಾರ್ಡ್ ಅನ್ನ ಕತ್ರಿ ಹಾಕಿದ್ರೆ ಗೃಹಲಕ್ಷ್ಮಿ ಲಕ್ಷ್ಮಿ ಕೊಡ್ತಕ್ಕಂತ ಹಣ ಇವ್ರಿಗೆ ಉಳಿತಾಯ ಆಗ್ತದೆ ಗೃಹಲಕ್ಷ್ಮಿಗೆ ಲಕ್ಷ್ಮಿಗೆ ಹಣವನ್ನ ಕ್ರೋಢೀಕರಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಬಿ ಪಿ ಎಲ್ ಕಾರ್ಡ್ ಇಪ್ಪತ್ತು ಲಕ್ಷ ಕಟ್ಟಾದ್ರೆ ಅದ್ರ ಹಣ ಉಳಿತಾಯ ಆಗ್ತದೆ ಮತ್ತೊಂದು ಕಡೆ ಏನು ಚುನಾವಣೆ ಸಂದರ್ಭದಲ್ಲಿ ಭರವಸೆ ಕೊಟ್ಟಿದ್ರು ಐದು ಕೆಜಿ ಅಕ್ಕಿ ಕೊಡ್ತೇವೆ ಅಂತ ಹೇಳಿ ಐದು ಕೆಜಿ ಅಕ್ಕಿ ಕೊಡೋದಕ್ಕೆ ಸಾಧ್ಯ ಆಗದೇನೆ ಹಣವನ್ನ ಸಂದಾಯ ಮಾಡ್ತಾ ಇದ್ರು ಪಾವತಿ ಮಾಡ್ತಾ ಇದ್ರು ಆ ಹಣವು ಕೂಡ ಉಳಿತದೆ ಅವರಿಗೆ ಸಾವಿರಾರು ಕೋಟಿ ರೂಪಾಯಿ ನೋಡಿ ಒಂದೇ ಕಲೆಗೆ ಎರಡು ಯಾಕೆ ಹೇಳಿದೆ ಅಂತ ಹೇಳಿದ್ರೆ ಬಿ ಪಿ ಎಲ್ ಇಪ್ಪತ್ತು ಲಕ್ಷ ಬಿ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಬಿ ಪಿ ಎಲ್ ಕಾರ್ಡ್ ಅನ್ನ ಕಟ್ ಮಾಡಿದ್ರೆ ತೆಗೆದಾಕಿದ್ರೆ ಕಟ್ ಮಾಡಿದ್ರೆ ಸಾವಿರಾರು ಕೋಟಿ ಇವತ್ತು ಹಣ ರಾಜ್ಯ ಸರ್ಕಾರಕ್ಕೆ ಉಳಿತಾಯ ಆಗ್ತದೆ ಅಂದ್ರೆ ಈ ರಾಜ್ಯ ಸರ್ಕಾರ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ಒಂದು ರೀತಿ ವಂಚನೆ ಮಾಡ್ತಾ ಇದ್ದಾರೆ ಇವತ್ತು ರಾಜ್ಯದ ಬಡವರಿಗೆ ವಂಚನೆ ಮಾಡ್ತಾ ಇದ್ದಾರೆ ಯಾವುದೇ ಒಂದು ಸರ್ಕಾರ ಯಾವುದೇ ಒಂದು ರಾಜ್ಯ ಸರ್ಕಾರ ಅನ್ನೋ ಇವತ್ತು ನೇರವಾಗಿ ಹೇಳ್ತೇನೆ ಮನುಷ್ಯತ್ವ ಇರ್ತಕ್ಕಂಥ ಯಾವುದೇ ಸರ್ಕಾರ ಈ ರೀತಿ ಬಡವರಿಗೆ ಬರೆ ಎಳಿತಕ್ಕಂಥ ಕೆಲಸ ಯಾರು ಕೂಡ ಮಾಡೋದಕ್ಕೆ ಸಾಧ್ಯ ಇರಲಿಲ್ಲ ಆದ್ರೆ ಎಲ್ಲೋ ಒಂದ್ ಕಡೆ ತಮ್ಮ ಭರವಸೆಗಳನ್ನ ಈಡೇರಿಸೋದಕ್ಕೆ ಸಾಧ್ಯ ಆಗದಾ ಇರ್ತಕ್ಕಂಥ ಪರಿಸ್ಥಿತಿಲಿ ಇವತ್ತೇನು ರಾಜ್ಯ ಸರ್ಕಾರ ಬಂದ್ ತಲುಪಿದೆ ಈ ರೀತಿ ಬಡವರಿಗೆ ತೊಂದರೆ ಕೊಡ್ತಕ್ಕಂತ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ ಅನ್ನೋದು ಸ್ಪಷ್ಟ ಇವತ್ತು ಭ್ರಷ್ಟಾಚಾರದ ಬಗ್ಗೆ ಬಹಳ ಮಾತಾಡ್ತಾರೆ ಇವತ್ತು ಕಾಂಗ್ರೆಸ್ ಪಕ್ಷದವರು ಮುಖ್ಯಮಂತ್ರಿಗಳ ಆದಿಯಾಗಿ ಪಾಪ ಡಿ ಕೆ ಶಿವಕುಮಾರ್ ಅವರು ಭ್ರಷ್ಟಾಚಾರದ ಬಗ್ಗೆ ಹೆಚ್ಚು ಮಾತನಾಡೋದಿಲ್ಲ ಕಾರಣಗಳಿದೆ ಅದು ಸಿದ್ದರಾಮಯ್ಯನವರ ಆದಿಯಾಗಿ ಇವತ್ತು ಕಾಂಗ್ರೆಸ್ ಈ ಸರ್ಕಾರದ ಮಂತ್ರಿಗಳು ವಿರೋಧ ಪಕ್ಷದ ಮೇಲೆ ಟೀಕಾ ಪ್ರಹಾರವನ್ನು ಮಾಡ್ತಾರೆ ಭ್ರಷ್ಟಾಚಾರದ ಬಗ್ಗೆ ಈ ಸರ್ಕಾರ ಬಂದ ನಂತರದಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಹಗರಣ ಆಯಿತು ಎಸ್ಟೇಟ್ ಅವರ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ನೂರಾರು ಕೋಟಿ ಕೊಳ್ಳೆ ಹೊಡ್ಕೊಂಡು ಚುನಾವಣೆ ಎದುರಿಸಿದ್ರು ತನಿಖೆ ಎದುರಿಸ್ತಾ ಇದ್ದಾರೆ ಈಗಾಗಲೇ ಸಚಿವರು ರಾಜೀನಾಮೆ ಕೊಟ್ಟು ಇವತ್ತು ಜೈಲಿಗೆ ಹೋಗಿ ಬಂದಿದ್ದಾರೆ ಮತ್ತೊಂದು ಕಡೆ ಲಿಕ್ಕರ್ ಸ್ಕ್ಯಾಮ್ ಕೂಡ ಐನೂರು ಆರ್ನೂರು ಕೋಟಿ ಇವತ್ತು ಲಿಕ್ಕರ್ ಸ್ಕ್ಯಾಮ್ ಕೂಡ ಇವತ್ತು ಬೆಳಕಿಗೆ ಬರ್ತಾ ಇರ್ತಕ್ಕಂಥದ್ದು ಅದನ್ನು ಕೂಡ ಅವರೆಲ್ಲರನ್ನ ಕರೆದು ತೇಪೆ ಕೆಲಸ ಸ್ವತಃ ಮುಖ್ಯಮಂತ್ರಿಗಳೇ ಮಾಡ್ತಾ ಇದ್ದಾರೆ ಮೈಸೂರಿನ ಮೂಡ ಹಗರಣ ಬೆಂಗಳೂರಿನಿಂದ ಮೈಸೂರಿಗೆ ನಾವು ಪಾದಯಾತ್ರೆನೂ ಕೂಡ ನಾವು ಪಾದಯಾತ್ರೆನೂ ಕೂಡ ನಾವು ಮಾಡಿದ್ದೇವೆ ಆದ್ರೆ ತಮ್ಮ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ ಏನೇನು ಭ್ರಷ್ಟಾಚಾರಗಳ ಹಗರಣಗಳು ನಡೀತಾ ಇದೆ ಅವರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಇವತ್ತು ಆಯೋಗ ತನಿಖಾ ಸಹ ಆಯೋಗಗಳನ್ನ ನೇಮಿಸ್ತಕ್ಕಂಥದ್ದು ಸಮಿತಿಗಳನ್ನ ನೇಮಿಸ್ತಕ್ಕಂಥದ್ದು ಲೋಕಾಯುಕ್ತವನ್ನ ದುರುಪಯೋಗ ಪಡಿಸಿಕೊಳ್ತಕ್ಕಂಥದ್ದು ನೋಡಿ ಮೈಸೂರಿನ ಮೂಢ ಹಗರಣದ ಬಗ್ಗೆ ಚರ್ಚೆ ಮಾಡೋದಾದ್ರೆ ಏನು ಹಗರಣೆ ನಡೆದಿಲ್ಲ ಅಂತೇಳಿ ಸಿದ್ದರಾಮಯ್ಯ ಅವ್ರು ಹೇಳ್ತಾ ಇದ್ರು ತಮಗೆ ಗೊತ್ತಿರಲಿ ಮೈಸೂರಿನ ಮೂಢ ಹಗರಣ ಆದ ತಕ್ಷಣ ಬೈರ್ತಿ ಸುರೇಶ್ ಅವರು ಸಚಿವರು ಹೆಲಿಕಾಪ್ಟರ್ ತೆಗೆದ್ಕೊಂಡು ಮೈಸೂರಿಗೆ ಹೋಗ್ತಾರೆ ತದನಂತರದಲ್ಲಿ ರಾತ್ರೋರಾತ್ರಿ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ಬೇಕಾಗಿರ್ತಕ್ಕಂಥ ಅಧಿಕಾರಿಗಳನ್ನ ಟ್ರಾನ್ಸ್ಫರ್ ಮಾಡ್ತಾರೆ ಮತ್ತೊಂದು ಕಡೆ ರಾಜ್ಯ ಸರ್ಕಾರ ಸಿದ್ದರಾಮಯ್ಯನವರು ಒಬ್ಬ ಐ ಎ ಎಸ್ ಅಧಿಕಾರಿ ವೆಂಕ ವೆಂಕಟ ಚಲಪತಿ ಒಂದು ತನಿಖಾ ಆಯೋಗವನ್ನ ನಿರ್ಮಾ ಘಟನೆ ಮಾಡ್ತಾರೆ ವೆಂಕಟ ಆಯೋಗ ತನಿಖಾ ಏನು ಮಾಡಿದ್ರು ಒಂದು ಕಮಿಟಿ ಏನ್ ಮಾಡಿದ್ರು ಏನ್ ಮಾಡಿದ್ರು ತನಿಖೆ ಹದ್ನೈದು ದಿನಗಳ ಕಾಲ ಮೈಸೂರಿನ ಮೂಡಾ ಕಚೇರಿಗೆ ಹೋಗಿ ಕೂತ್ರಲ್ಲ ಎಲ್ಲ ಅಧಿಕಾರಿಗಳ ತಂಡ ಹದಿನೈದು ದಿನಗಳ ಕಾಲ ಎಲ್ಲಾ ದಾಖಲಾತಿಗಳನ್ನ ಎಲ್ಲಾ ಹೆಕ್ಕಿ ದಾಖಲಾತಿಗಳನ್ನ ತೆಗೆದುಕೊಂಡು ಅದನ್ನೆಲ್ಲವನ್ನೂ ಕೂಡ ನಾಶ ಪಡಿಸ್ತಕ್ಕಂಥ ಕೆಲಸ ಅಧಿಕಾರಿಗಳ ನೇತೃತ್ವದಲ್ಲಿ ಸರ್ಕಾರ ಮಾಡಿಸಿದ್ದೇನೆ ವಿನಃ ಇನ್ನೇನು ಪ್ರಾಮಾಣಿಕವಾಗಿರ್ತಕ್ಕಂಥ ತನಿಖೆಯವ್ರು ಯಾರು ಕೂಡ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ ಇವತ್ತು ಆ ತನಿಖೆ ಮಾಡೋದಕ್ಕೋಸ್ಕರ ಅಧಿಕಾರಿಗಳ ಒಂದು ಕಮಿಟಿ ಏನ್ ಮಾಡಿದ್ರು ಏನಾಗಿದೆ ಇವತ್ತು ಆ ವರದಿ ಏನಾದ್ರು ದೇಸಾಯಿ ಕಮಿಟಿ ಕೊಟ್ಟಿದಾರ ಆ ವರದಿ ಏನಾದ್ರು ಬಹಿರಂಗ ಪಡಿಸಿದಾರ ಯಾವುದು ಕೂಡ ಮಾಡಿಲ್ಲ ಇವರ ಅಧಿಕಾರಿಗಳ ತಂಡ ರಚನೆ ಮಾಡಿದ್ದೇನೆ ದಾಖಲಾತಿಗಳನ್ನ ತೆಗೆದುಕೊಂಡು ಅದನ್ನೆಲ್ಲವನ್ನೂ ಕೂಡ ಬಸವ ಮಾಡ್ತಕ್ಕಂಥ ಕೆಲಸ ಇವತ್ತು ಮಾಡ್ಲಿ ಅಂತಾನೆ ಇವತ್ತು ಮುಖ್ಯಮಂತ್ರಿಗಳ ಅಧಿಕಾರಿಗಳನ್ನ ಸೂಚಿಸಿರ್ತಕ್ಕಂಥದ್ದು ನೋಡ್ತಾ ಇದ್ರಿ ಯಾವ ರೀತಿ ತನಿಖೆ ನಡೀತಾ ಇದೆ ಅಂತೇಳಿ ಮೊನ್ನೆ ರಾತ್ ರಾತ್ರಿ ಮುಖ್ಯಮಂತ್ರಿಗಳ ಬಾಮಾಯ್ದವರು ತನಿಖಾಧಿಕಾರಿಗಳನ್ನ ಭೇಟಿ ಮಾಡೋದಕ್ಕೆ ಹೋಗ್ತಾರೆ ರಾತ್ರೋರಾತ್ರಿ ಇವತ್ತು ಮುಖ್ಯಮಂತ್ರಿಗಳ ಬಾಮಯ್ದ ಲೋಕಾಯುಕ್ತ ಮೈಸೂರಿನ ಲೋಕಾಯುಕ್ತಕ್ಕ ಹೋಗಿ ತನಕ ತನಿಖಾಧಿಕಾರಿಗಳನ್ನ ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ ಹಾಗಾಗಿ ನನ್ನ ಆರೋಪ ಇವತ್ತು ಆರೋಪಿ ಸ್ಥಾನದಲ್ಲಿರ್ತಕ್ಕಂಥ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಆರೋಪಿ ನಂಬರ್ ಒನ್ ನಿಜವಾಗ್ಲೂ ಕೂಡ ಅವರು ಪ್ರಾಮಾಣಿಕರೇ ಆಗಿದ್ದಿದ್ರೆ ಅವರು ದಕ್ಷತೆಯಿಂದ ಆಡಳಿತ ನಡೆಸ್ತಾ ಇದ್ದೇವೆ ಅಂತ ಹೇಳಿ ನಿಜವಾಗ್ಲೂ ಕೂಡ ಪ್ರಾಮಾಣಿಕತೆ ಇದ್ದಿದ್ರೆ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಆ ಮುಖ್ಯಮಂತ್ರಿ ಸ್ಥಾನದ ಘನತೆ ಗೌರವವನ್ನ ಉಳಿಸ್ಬೇಕು ಅನ್ನುವ ಕಾಳಜಿ ಕಿಂಚಿ ಕಿಂಚಿತ್ತರು ಅವರು ಸಿದ್ದರಾಮಯ್ಯವ್ರಿಗೆ ಇದ್ದಿದ್ರೆ ಇಷ್ಟೊತ್ತಿಗಾಗಲೇ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಬೇಕಾಗಿತ್ತು ಅದನ್ನ ಬಿಟ್ಟು ತಮ್ಮ ಅಧಿಕಾರವನ್ನ ದುರುಪಯೋಗ ಪಡಿಸಿಕೊಂಡು ತನಿಖಾ ಸಂಸ್ಥೆಗಳ ಮೇಲೆ ಒತ್ತಡವನ್ನ ಹೇರಿ ಅವರಿಗೆ ಬೇಕಾದಂತ ವರದಿಯನ್ನ ಕ್ಲೀನ್ ಚಿಟ್ ಅನ್ನ ತೆಗೆದುಕೊಳ್ತಕ್ಕಂತ ಪ್ರಯತ್ನ ಇದು ಸ್ವತಃ ಸಿದ್ದರಾಮಯ್ಯವ್ರು ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ ಅನ್ನೋದು ಸ್ಪಷ್ಟವಾಗಿ ಇವತ್ತು ಗೊತ್ತಾಗ್ತಾ ಇದೆ ಅತಿ ಶೀಘ್ರದಲ್ಲಿ ಅವ್ರಿಗೆ ಕ್ಲೀನ್ ಚಿಟ್ ಕೂಡ ಕೊಡ್ತಾರೆ ನಿಮ್ಗೆ ಗೊತ್ತಿರಲಿ ಯಾವುದೇ ನಿಮ್ಗೆ ಅನುಮಾನ ಬೇಡ ಮತ್ತೊಂದು ಇವತ್ತು ಮುಖ್ಯಮಂತ್ರಿಗಳು ಅವರ ಅಸಹಾಯಕತೆ ನಮ್ಗೆ ನೋಡಿದ್ರೆ ಅರ್ಥ ಆಗ್ತದೆ ಭರವಸೆಗಳನ್ನ ಈಡಿಸ ಈಡೇರಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಕೊಟ್ಟಂತ ಭರವಸೆಗಳು ಈಡೇರಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಕಾರಣ ಹಣವನ್ನ ಕ್ರೋಢೀಕರಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಯಾವ ಯೋಜನೆಗಳು ಕೂಡ ಸರಿಯಾದ ರೀತಿಯಲ್ಲಿ ಬಡವರಿಗೆ ತಲುಪ್ತಾ ಇಲ್ಲ ಇವತ್ತು ಭಾಗ್ಯಲಕ್ಷ್ಮಿ ಯೋಜನೆಯನ್ನ ಕತ್ತರಿ ಹಾಕಿದ್ರು ಅದನ್ನು ನಿಲ್ಲಿಸತಕ್ಕಂತ ಕೆಲಸ ಮಾಡ್ತಾ ಇದ್ದಾರೆ ಹಾಲಿನ ಧನವನ್ನ ಅಲ್ಲಿಗೆ ನಿಲ್ಲಿಸಿದ್ದಾರೆ ಇವತ್ತು ಸಾವಿರ ಕೋಟಿಗೂ ಹೆಚ್ಚು ಇವತ್ತು ಬಡವರಿಗೆ ರೈತರಿಗೆ ಸಂದಾಯ ಆಗಬೇಕಾಗಿದೆ ಅದನ್ನು ಕೂಡ ನಿಲ್ಲಿಸಿದ್ದಾರೆ ಮತ್ತೊಂದು ಕಡೆ ಪ್ರಧಾನ ಮಂತ್ರಿಗಳು ಕಿಸಾನ್ ಸಮ್ಮಾನ್ ಯೋಜನೆ ಅಡಿ ಕೇಂದ್ರ ಸರ್ಕಾರ ನಾಲ್ಕ್ ಸಾವಿರ ರೂಪಾಯಿ ಕೊಡ್ತಾ ಇದ್ರೆ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿಗಳು ಇದ್ದಾಗ ನಾಲ್ಕ್ ಸಾವಿರ ಕೊಡ್ತಾ ಇದ್ದಾರೆ ಅದನ್ನು ಕೂಡ ಕತ್ರಿ ಹಾಕಿ ನಿಲ್ಲಿಸಿದ್ದಾರೆ ಇವತ್ತು ತಡೆ ಹಿಡ್ದಿದ್ದಾರೆ ಅಂದ್ರೆ ಈ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಬಡವರ ಬಗ್ಗೆ ಕಾಳಜಿ ಇಲ್ಲದೆ ಇರ್ತಕ್ಕಂತ ಬಡವರ ಮೇಲೆ ಹೊಟ್ಟೆ ಬಡವರ ಹೊಟ್ಟೆ ಮೇಲೆ ಹೊಡಿತಕ್ಕಂತ ಕೆಲಸ ಇವತ್ತು ಸಿದ್ದರಾಮಯ್ಯವ್ರು ಮಾಡ್ತಾ ಇದ್ದಾರೆ ತಮ್ಮ ಹುಳುಕನ್ನ ಮುಚ್ಚಿ ಹಾಕಿಕೊಳ್ತಕ್ಕಂತ ಸಲುವಾಗಿ ಕೇಂದ್ರ ಸರ್ಕಾರವನ್ನ ದೂರ್ತಕ್ಕಂಥದ್ದು ಎಲ್ಲ ವಿಚಾರದಲ್ಲೂ ಕೂಡ ಕೇಂದ್ರ ಸರ್ಕಾರವನ್ನ ದೂರ್ತಕ್ಕಂಥದ್ದು ಇವತ್ತು ನಬಾರ್ಡ್ ವಿಚಾರದಲ್ಲಿ ಎಂತ ಕಪಡ ನಾಟಕವನ್ನ ಸಿದ್ದರಾಮಯ್ಯವ್ರು ಮಾಡ್ತಾ ಇದ್ದಾರೆ ಒಬ್ಬ ಹಣಕಾಸಿನ ಸಚಿವರಾಗಿ ಕೇಂದ್ರ ಸರ್ಕಾರ ಇವತ್ತು ಹಣಕ ಫೈನಾನ್ಸ್ ಮಿನಿಸ್ಟ್ರಿಂದ ಏನ್ ಬರ್ತಾ ಇದೆ ಏನ್ ಬರ್ತಾ ಇಲ್ಲ ಅದ್ರ ಬಗ್ಗೆನು ತಪ್ಪು ಮಾಹಿತಿನ ಮಾಡತಕ್ಕಂಥದ್ದು ಇವತ್ತು ನಬಾರ್ಡ್ ಇಂದ ಇವತ್ತು ಶೇಕಡ ಐವತ್ತೆಂಟು ಪರ್ಸೆಂಟ್ ಅಷ್ಟು ಇವತ್ತು ಧನ ಸಹಾಯ ಇವತ್ತು ಕಟ್ ಮಾಡಿದ್ದಾರೆ ಅಂತ ಆರೋಪವನ್ನು ಮಾಡ್ತಕ್ಕಂಥ ಸಿದ್ದರಾಮಯ್ಯ ಅವರಿಗೆ ಗೊತ್ತಿರ್ಬೇಕಿತ್ತಲ್ಲ ಹಾಗಾದ್ರೆ ಇತ್ತು ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ಶೇಕಡ ನಲವತ್ತರಷ್ಟು ಹಣವನ್ನು ಇವತ್ತು ಆದ್ಯತಾ ಕ್ಷೇತ್ರ ಕೃಷಿ ವಲಯಕ್ಕೆ ಇವತ್ತು ಕೊಡ್ತಾ ಇದ್ದಾರೆ ಹಿಂದೆಂದೂ ಕೂಡ ಈ ಪ್ರಮಾಣದಲ್ಲಿ ನೀಡ್ತಾ ಇರಲಿಲ್ಲ ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ಸ್ಪಷ್ಟ ನಿರ್ದೇಶನ ಇದೆ ಕೇಂದ್ರ ಸರ್ಕಾರದ್ದು ಶೇಕಡ ನಲವತ್ತರಷ್ಟು ಹಣವನ್ನು ಇವತ್ತು ಬಡವರಿಗೆ ರೈತರಿಗೆ ಕೊಡಬೇಕು ಅಂತ ಹೇಳಿ ಇಷ್ಟೆಲ್ಲ ಆಗ್ತಾ ಇದ್ರು ಸಹ ಇವತ್ತು ಐವತ್ತೆಂಟು ಪರ್ಸೆಂಟ್ ಕಟ್ ಆಗಿದೆ ಏನ್ ಕರ್ನಾಟಕ ರಾಜ್ಯ ಕಷ್ಟ ಆಗಿದೆಯಾ ನಿನ್ನೆ ನಮ್ಮ ಕೇಂದ್ರ ಸಚಿವರ ಬಗ್ಗೆ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ ಗುಜರಾತ್ ಇರ್ಬೋದು ಆ ಬೇರೆ ಬೇರೆ ಆಂಧ್ರ ಪ್ರದೇಶ ಇರ್ಬೋದು ಬೇರೆ ಬೇರೆ ರಾಜ್ಯಗಳಿಗೂ ಕೂಡ ಇದೆ ಆಗ್ತಾ ಇರ್ತಕ್ಕಂಥದ್ದು ಅದರ ಅರ್ಥ ನಮ್ಮ ರಾಜ್ಯದ ರೈತರಿಗೆ ಅಥವಾ ದೇಶದಲ್ಲಿ ರೈತರಿಗೆ ಅನ್ಯಾಯ ಆಗ್ತಿದೆ ಅಂತ ಅಲ್ಲ ಎಲ್ಲ ಸತ್ಯ ಗೊತ್ತಿದ್ರು ಸಹ ಇವತ್ತು ನಬಾರ್ಡ್ ಇಂದ ನಮ್ಗೆ ಅನ್ಯಾಯ ಆಗ್ತಾ ಇದೆ ಕೇಂದ್ರ ಸರ್ಕಾರದಿಂದ ನಮ್ಗೆ ಅನ್ಯಾಯ ಆಗ್ತಿದೆ ಅಂತೇಳಿ ಕೇಂದ್ರದ ಮೇಲೆ ಗೂಬೆ ಕೂರಿಸ್ತಕ್ಕಂಥ ಕೆಲಸ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಏನ್ ಮಾಡ್ತಾ ಇದ್ದಾರೆ ಖಂಡಿತ ಆ ಮುಖ್ಯಮಂತ್ರಿ ಸ್ಥಾನಕ್ಕೂ ಕೂಡ ಗೌರವ ಬರೋದಿಲ್ಲ ತಮಗೂ ಕೂಡ ಶೋಭೆ ತರೋದಿಲ್ಲ ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳದಕ್ಕೆ ಇಚ್ಛೆ ಪಡ್ತೇನೆ ಕೇಳ್ತಾ ಇರ್ತೀರಿ ಯಾವಾಗ ಕೊಡ್ತಾರೆ ಮುಖ್ಯಮಂತ್ರಿಗಳು ರಾಜೀನಾಮೆ ಅಂತೇಳಿ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ತಮ್ಮ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಕ್ಕಂತ ಕಾಲ ಸನ್ನಿತ ಆಗಿದೆ ಇದು ನಾನಷ್ಟೇ ಹೇಳ್ತಾ ಇಲ್ಲ ಸ್ವತಃ ರಾಜ್ಯದ ಗೃಹ ಸಚಿವರು ಪರಮೇಶ್ವರ್ ಅವರು ಕೂಡ ಹೇಳಿದ್ದಾರೆ ಮೈಸೂರಿನಲ್ಲಿ ಏನ್ ಹೇಳಿದ್ದಾರೆ ಪರಮೇಶ್ವರ್ ಅವರು ಮೈಸೂರಿನಲ್ಲಿ ಕಾಂಗ್ರೆಸ್ನ ಕಚೇರಿ ಬೇಗ ಅದನ್ನ ಪೂರ್ಣಗೊಳಿಸ್ಬಿಡ್ರಪ್ಪ ಯಾವತ್ ಏನಾಗ್ತದೋ ಗೊತ್ತಿಲ್ಲ ರಾಜಕೀಯ ಪರಿಸ್ಥಿತಿ ಯಾವತ್ತೇನ್ ಬೇಕಾದ್ರೂ ಆಗ್ಬೋದು ಅಂದ್ರೆ ಅದ್ರ ಅರ್ಥ ಆಡಳಿತ ಪಕ್ಷದಲ್ಲಿ ಶಾಸಕರು ಇವತ್ತು ಅವರಲ್ಲಿ ಇವತ್ತು ಕೋಪ ಹೆಚ್ಚಾಗಿದೆ ಮುಖ್ಯಮಂತ್ರಿಗಳ ಬಗ್ಗೆ ಭರವಸೆ ಹೊತ್ತು ಕುಸಿದು ಬಿದ್ದಿದೆ ತಮ್ಮ ಕ್ಷೇತ್ರಕ್ಕೆ ಅನುದಾನ ಸಿಗ್ತಾ ಇಲ್ಲ ಇವತ್ತು ಶಾಸಕರು ಅವರ ಅಸಮಾಧಾನ ಬುಗಿಲೆದಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಪರಮೇಶ್ವರ್ ಗೃಹ ಸಚಿವರು ಕೂಡ ಅನ್ಸ್ಬಿಟ್ಟಿದೆ ಈ ಸರ್ಕಾರ ಬಹಳ ದಿನ ಉಳಿಯೋದಿಲ್ಲ ಅಂತೇಳಿ ನಾನ್ ಹೇಳ್ತಾ ಇಲ್ಲ ಸ್ವತಃ ಗೃಹ ಸಚಿವರು ಕೂಡ ಅನ್ಸಿದೆ ಆಡಳಿತ ಪಕ್ಷದ ಶಾಸಕರಿಗೂ ಕೂಡ ಇವತ್ತು ಈ ಸರ್ಕಾರ ಎಷ್ಟ್ ದಿನ ಇರ್ತದೆ ಅನ್ನುವ ಅನುಮಾನ ಅವ್ರಿಗೂ ಕೂಡ ಕಾಡ್ತಾ ಇರ್ತಕ್ಕಂಥದ್ದು ಅದು ಸತ್ಯ ಇದೆ ಅದನ್ನ ಗೃಹ ಸಚಿವರು ನಿನ್ನೆ ಮೈಸೂರಿನಲ್ಲಿ ಹೇಳಿರ್ತಕ್ಕಂಥದ್ದು ಹಾಗಾಗಿ ನಾನು ಕೊನೆಯದಾಗಿ ಇಷ್ಟು ಮಾತ್ರ ಹೇಳ್ತೇನೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಿಮ್ಮ ಅರೆಬೆಂದಂತ ಗ್ಯಾರಂಟಿಗಳನ್ನ ಜನರಿಗೂ ಕೂಡ ತಲುಪಿಸೋದಕ್ಕೆ ಸಾಧ್ಯ ಆಗ್ದೇನೆ ಬಡವರ ಮೇಲೆ ಗದಪ್ರಹಾರವನ್ನ ಮಾಡ್ತಕ್ಕಂಥದ್ದನ್ನ ನಿಲ್ಸಿ ನೀವು ನೀವು ನಿಜವಾಗ್ಲು ಕೂಡ ಪ್ರಾಮಾಣಿಕರಿದ್ರೆ ರಾಜ್ಯದ ಜನರ ಮುಂದೆ ಕ್ಷಮೆ ಕೇಳಲಿ ಗ್ಯಾರಂಟಿ ಈಡೇರಿಸಕ್ಕೆ ಸಾಧ್ಯ ಆಗ್ತಾ ಇಲ್ಲ ಹಣಕಾಸಿನ ಕೊರತೆ ಇದೆ ಅದನ್ನ ಬಿಟ್ಬಿಟ್ಟು ಕ್ಷಮೆನ ಕೇಳಿ ಜನ ಕ್ಷಮಿಸೋದಕ್ಕೆ ಕ್ಷಮಿಸ್ತಾರೆ ಅದನ್ನ ಬಿಟ್ಬಿಟ್ಟು ಪಾಪ ಬಡವರು ಆಸ್ಪತ್ರೆಗೆ ಹೋಗ್ತಾರೆ ಅದರ ಮೆಡಿಕಲ್ ಬಿಲ್ ಗಳನ್ನು ಜಾಸ್ತಿ ಮಾಡಿಕೊಂಡು ಬಿ ಪಿ ಎಲ್ ಕಾರ್ಡ್ಗಳನ್ನ ಕಟ್ ಮಾಡಿ ಅವ್ರಿಗೂ ಕೂಡ ಬಡವರಿಗೆ ತೊಂದರೆ ಕೊಡ್ತಕ್ಕಂಥದ್ದು ಈ ರೀತಿ ಅಮಾನುಷವಾಗಿ ವರ್ತನೆ ತಾವೇನ್ ಮಾಡ್ತಾ ಇದೆ ನಿಮ್ಮ ಕಾಂಗ್ರೆಸ್ ಸರ್ಕಾರ ಅದನ್ನ ಬಿಟ್ಟು ಇವತ್ತು ಸದ್ಯ ಸರಿಯಾದ ರೀತಿಯಲ್ಲಿ ಆಡಳಿತ ನಡೆಸಕ್ಕಂತ ಕೆಲಸ ನಾವು ಮಾಡಿ ಭಾರತೀಯ ಜನತಾ ಪಾರ್ಟಿ ಪದೇ ಪದೇ ಇವತ್ತು ನಮ್ಮ ಶಾಸಕರಿಗೆ ಐವತ್ತು ಕೋಟಿ ಆಮಿಷ ಕೊಡ್ತಾ ಇದ್ದಾರೆ ನೂರು ಕೋಟಿ ಸ್ವಾಮಿ ಸಿದ್ದರಾಮಯ್ಯನವರೇ ಭಾರತೀಯ ಜನತಾ ಪಾರ್ಟಿ ನಿಮ್ಮ ಸರ್ಕಾರವನ್ನ ಉಳಿಸ್ತಕ್ಕ ಉರುಳಿಸುವಂತ ಪ್ರಶ್ನೆ ಉದ್ಭವ ಆಗೋದ್ರಲ್ಲಿ ನಮ್ಗೆ ಅದ್ರಲ್ಲಿ ಆಸಕ್ತಿ ಇಲ್ಲ ಆದ್ರೆ ನಿಮ್ಮ ನಡವಳಿಕೆಯಿಂದ ನಿಮ್ಮ ಪಕ್ಷದ ಆಡಳಿತ ಪಕ್ಷದ ಶಾಸಕರೇ ದಂಗೆ ಹೇಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ನಿಮ್ಮ ಆಡಳಿತದ ವೈಖರಿ ಅಭಿವೃದ್ಧಿ ಇಲ್ಲ ಬಡವರಿಗೆ ತೊಂದರೆ ಕೊಡ್ತಾ ಇದೀರಿ ಹಾಗಾಗಿ ಸಹಜವಾಗಿ ಶಾಸಕರು ನಿಮ್ಮ ವಿರುದ್ಧ ತಿರುಗಿ ಬೀಳ್ತಕ್ಕಂಥ ಕೆಲಸ ನಿರ್ಮಾಣ ಆಗಿದೆ ಅನ್ನೋದಂಥದ್ದು ವಾಸ್ತವಿಕ ಸತ್ಯ ಇದನ್ನ ರಾಜ್ಯದ ಮುಖ್ಯಮಂತ್ರಿಗಳು ಅರ್ಥ ಮಾಡ್ಕೋಬೇಕು